ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಿರ್ತಿಲಾಲ್ಸ್ ಅವರಿಂದ ಮೈಸೂರಿನಲ್ಲಿ 2 ದಿನಗಳ ಕಾಲ ವಿಶೇಷ ವಜ್ರ ಪ್ರದರ್ಶನ ಮತ್ತು ಮಾರಾಟ. ಕೀರ್ತಿಲಾಲ್ಸ್ ಫೈನ್ ಡೈಮಂಡ್ ಜ್ಯುವೆಲರಿ ವತಿಯಿಂದ ಮೈಸೂರಿನ ಪ್ರಖ್ಯಾತ ಫ್ಯಾಷನ್ ಡಿಸೈನರ್ ಜಯಂತಿ ಬಲ್ಲಾಳ್ ನೇತೃತ್ವದಲ್ಲಿ ಮೈಸೂರಿನಲ್ಲಿ ವಿಶೇಷ ವಜ್ರ ಪ್ರದರ್ಶನ ಮತ್ತು ಮಾರಾಟವನ್ನು ಏರ್ಪಡಿಸಲಾಗಿದೆ. ಇಂದು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಕೀರ್ತಿಲಾಲ್ ವಜ್ರದ ಸಂಗ್ರಹದೊಂದಿಗೆ ಹೊಳಪು, ಗ್ಲಾಮರ್ ಮತ್ತು ಐಷಾರಾಮಿ ಶಕ್ತಿಯನ್ನು ಹೊರಸೂಸಲು ಅಣಿಯಾಗಿದ್ದು, ಅಕ್ಟೋಬರ್ 4 ಮತ್ತು 5ನೇ ತಾರೀಕು ಬೆಳಗ್ಗೆ 11ರಿಂದ ರಾತ್ರಿ 8ರವರೆಗೆ ವಿಜಯನಗರ ಮೊದಲ ಹಂತದಲ್ಲಿರುವ ಜಯಂತಿ ಬಲ್ಲಾಳ್ ಫ್ಲ್ಯಾಗ್ಶಿಪ್ ಸ್ಟೋರ್ನಲ್ಲಿ ಪ್ರದರ್ಶನ ಏರ್ಪಡಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಡಾ. ಹೇಮಾಮಾಲಿನಿ ಲಕ್ಷ್ಮಣ್, ಜಯಂತಿ ಬಲ್ಲಾಳ್, ವಿನೀತಾ ರಾವ್, ಕಾಂಚನಗಂಗಾ, ಡಾ. ಪ್ರೀತಿ ಶುಕ್ಲಾ, ಪ್ರೀತಿ ಸೋಮಾನಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹೌದು.
ಇದೆಲ್ಲ
ಹೌದು ಮೇಡಮ್. ಎಸ್. ಎಲ್ಲರೂ ಕಾಣಿಸಲ್ಲ, ಅವರೊಬ್ರು ಮಾತ್ರ. ಎಸ್ ಎಸ್, ಕಟ್ ಮಾಡಿ.
All the best.
ಈ ಕಡೆ.
ಫ್ಲಾಗ್ಶಿಪ್ ಸ್ಟೋರಿಂದ ಜಯಂತಿ ಬಲ್ಲಾಳ್ ಮಾತಾಡ್ತಾ ಇರೋದು. ಇದು ವಿಜಯದಶಮಿಗೋಸ್ಕರ 2 ದಿನ exibition ಹಾಕಿದ್ದಾರೆ ಕೀರ್ತಿಲಾಲ್ಸ್ ಅವರು. ಇದು ಫೆಸ್ಟಿವ್ ಕಲೆಕ್ಷನ್ ಅಂತ ತುಂಬಾ ಚೆನ್ನಾಗಿ ಇಯರಿಂಗ್ಸ್, ಪೆಂಡೆಂಟ್ ಅದೆಲ್ಲ ಮಾಡಿದ್ದಾರೆ. ಇದು ಈಗಾಗ್ಲೇನೆ ಸುಮಾರು ಸಲ ಬಂದಿದ್ದಾರೆ ಕೀರ್ತಿಲಾಲ್ಸ್. ಯಾಕಂದ್ರೆ ಅವ್ರಿಗೆ ತುಂಬಾ ಕ್ಲೈಂಟಲ್ ಇದ್ದಾರೆ ಮೈಸೂರಿಂದ, ತುಂಬಾ ಕಸ್ಟಮರ್ಸ್ ಇದ್ದಾರೆ ಮತ್ತೆ ಕ್ಲೈಂಟಲ್ಸ್ ಇದ್ದಾರೆ. ಅವಾಗ ಅವಾಗ ಕೀರ್ತಿಲಾಲ್ಸ್ ಯಾವಾಗ ಯಾವಾಗ ಬರುತ್ತೆ ಅಂತ ಕೇಳ್ತಾನೂ ಇರ್ತಾರೆ. ಅದಕ್ಕೆ ಈ ಸಲ ದಸರಾ ಟೈಮಲ್ಲಿ ಬರ್ತೀವಿ ಅಂದ್ಬಿಟ್ಟು ಬಂದಿದ್ದಾರೆ. ಸೊ ಫಸ್ಟ್ ಡೇ ಇವತ್ತು ಇನಾಗ್ರೇಷನ್ ಆಗಿದೆ. ಎಲ್ಲ influencers, beautiful ladies are here. So all of them from Mysore. So ಮೈಸೂರ್ನ next level as usual, every time ಬಂದು ಸಪೋರ್ಟ್ ಮಾಡ್ತಾರೆ. ಅಂಡ್ ಎವ್ರಿ ಟೈಮ್ ಅವೇರ್ನೆಸ್, ಈಗ ಟ್ರಂಕ್ ಶೋ ಆಗ್ತಾ ಇರೋದ್ರಿಂದ, ಒಂದೇ ಒಂದು ಜ್ಯುವೆಲ್ಲರ್ಸ್ ಬರೋದ್ರಿಂದ ನಿಮಗೆ ಎಲ್ಲ ಕಲೆಕ್ಷನ್ ಡೀಟೇಲ್ ಆಗಿ ನೋಡ್ಬೋದು ತರ ಇರುತ್ತೆ ಇಲ್ಲಿ. ಯಾಕಂದ್ರೆ ಮಲ್ಟಿಪಲ್ ಸ್ಟೋರ್ಸ್ ಇದ್ದಾಗ ತುಂಬಾ ಕನ್ಫ್ಯೂಷನ್ಸ್ ಆಗ್ಬಿಡುತ್ತೆ ಜ್ಯುವೆಲ್ರಿ ತುಂಬಾ ಇದ್ದಾಗ. ಸೊ ಈ ತರ ಇದ್ದಾಗ ನೀವು each and every piece notice ಮಾಡ್ಬೋದು. ಮತ್ತೆ 5,000 ಆಫ್ ಕೊಡ್ತಾ ಇದ್ದಾರೆ per carat. Is a very good idea. Vijayadashami ದಿನ ಬಂದಾಗ ಎಲ್ಲರೂ ಸ್ವಲ್ಪ ಚಿಕ್ಕದ ಚಿನ್ನನೋ ವಜ್ರನೋ ಯಾರೋ ತಗೊಂಡೇ ತಗೊಳ್ತಾರೆ ಈ 9 ದಿನದಲ್ಲಿ. ಅದಕ್ಕೆ ನಾನು ಹೇಳ್ತೀನಿ, 2 ಡೇಸ್ ಅಷ್ಟೇ ಇದೆ, ಬಂದು ಖರೀದಿ ಮಾಡಿ ನೋಡಿ ಅಂತ ಹೇಳ್ತೀನಿ. ತುಂಬಾ ಅಂದ್ರೆ ಕಾಂಟೆಂಪ್ರರಿ, ಈ ಸಲ ತುಂಬಾ ಕಾಂಟೆಂಪ್ರರಿ ಕೊಡ್ತಾ ಇದ್ದಾರೆ. ಕಾರ್ಪೊರೇಟ್ ಕಲೆಕ್ಷನ್, ಈಗ ವರ್ಕಿಂಗ್ ಕ್ಲಾಸ್ ಇರ್ಬೋದು, ಲೈಕ್ ಅವ್ರಿಗೆಲ್ಲ ದೊಡ್ಡ ದೊಡ್ಡ ಡೈಮಂಡ್ ಹಾಕೊಳಕ್ ಇಷ್ಟ ಇರೋದಿಲ್ಲ. ಅವ್ರಿಗೆಲ್ಲ ಚಿಕ್ಕ ಚಿಕ್ಕ ಡೈಮಂಡ್, ಗ್ಲೋ ಅವ್ರದ್ದು ಅವ್ರದೇ ಬ್ರ್ಯಾಂಡ್, ಸಬ್ ಬ್ರ್ಯಾಂಡ್. ಈಗ ಕೀರ್ತಿಲಾಲ್ಸ್ ದೊಡ್ಡ ಬ್ರ್ಯಾಂಡು ಇದೆ, ವೆಡ್ಡಿಂಗ್ ಕಲೆಕ್ಷನ್, ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ದೊಡ್ಡದು ಇದೆ ಮತ್ತೆ ಚಿಕ್ಕದು ಇದೆ, ಎರಡೂನು ಟುಗೆದರ್. ಗ್ಲೋ ಅಂದ್ರೆ ಒಂದು ಬೇಬಿ ಬ್ರ್ಯಾಂಡ್ ಅಂತ ಹೇಳ್ತಾರೆ ಕೀರ್ತಿಲಾಲ್ಸ್ ಅವ್ರದ್ದೇನೆ. ಸೊ ಬೇಬಿ ಬ್ರ್ಯಾಂಡ್ ಈಗ ತುಂಬಾ ಇದೆ. ಈಗ ತುಂಬಾ ಜನ ನಾನೇ ಈಗ ಏನೋ ಹಾಕೊಳ್ಬೇಕು ಅಂದ್ರೆ ವೆಸ್ಟರ್ನ್ ಹಾಕೊಳ್ಬೇಕು, ಅದಕ್ಕೆ ದೊಡ್ಡ ಜ್ಯುವೆಲ್ರಿ ಹಾಕೊಳಕ್ ಆಗಲ್ಲ. ಸೊ ಆ ತರದಕ್ಕೆ ಚಿಕ್ಕ ಚಿಕ್ಕ pendants, they call this contemporary collection. So ಅದೆಲ್ಲ ಇದ್ರೆ ಲಾಸ್ಟ್ ಟೈಮು ಅದು ಹಾಕಿದ್ರು, ತುಂಬಾ ಸೇಲ್ ಆಗಿತ್ತು. ಡಿಸೆಂಬರ್ ಟೈಮಲ್ಲಿ ಎಲ್ಲ ಪಾರ್ಟಿ ವೇರ್ಸ್ ಅಂದ್ಬಿಟ್ಟು ತುಂಬಾ ಜನ ತಗೊಂಡಿದ್ರು. ಈಗ ಇದು ಈಗ ಮತ್ತೆ ಬಂದಿದ್ದಾರೆ ವಿತ್ ಕೀರ್ತಿಲಾಲ್ಸ್ ಅಂಡ್ ಗ್ಲೋ ಎರಡು ಸೇರಿ. ಡಿಸ್ಕೌಂಟ್ 5,000 ಪರ್ ಕ್ಯಾರೆಟ್ ಕೊಡ್ತಾ ಇದ್ದಾರೆ. ಕಾರ್ಪೊರೇಟ್ಸ್ ಇಂದ ಬರ್ತಾ ಇದ್ದಾರೆ, ಅವ್ರಿಗೂ ಡಿಸ್ಕೌಂಟ್ ಕೊಡ್ತಾರೆ, 12 ಟು 15% ಕೊಡ್ತಾ ಇದ್ದಾರೆ. ಸೊ ಇದೊಂದ್ ಸ್ವಲ್ಪ ಏನಂದ್ರೆ ಎಲ್ಲರೂ everybody can afford diamond ಅಂತ. ಸಿ, ಸ್ಮಾಲ್ ಡೈಮಂಡ್ಸ್, ಲೈಕ್ ಎಲ್ಲರೂ ಒಂದ್ಸಲ ಡೈಮಂಡ್ ಅಂದ ತಕ್ಷಣ ಎಕ್ಸ್ಪೆನ್ಸಿವ್ ಅಂತ, ಆ ತರ ಅಲ್ಲ. Small diamonds also people can afford. ಇಲ್ಲಿ ಇಯರಿಂಗ್ಸ್ 20,000ದಿಂದ ಸ್ಟಾರ್ಟ್ ಆಗುತ್ತೆ. It goes on till ನಮ್ದು ಎಷ್ಟಾಗತ್ತೆ ಆ ಬಜೆಟ್ ಮೇಲೆ ಹೋಗುತ್ತೆ. ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ದಸರಾ. ಮೈಸೂರಲ್ಲಿ ದಸರಾ ಅಂದ್ರೆ ತುಂಬಾ ಫೇಮಸ್ ಅಲ್ಲ. ನಿಮ್ಗೆಲ್ಲ ದೇವ್ರು ಚೆನ್ನಾಗಿ ಆಯುಸು ಆರೋಗ್ಯ ಎಲ್ಲ ಕೊಡ್ಲಿ. ಹೀಗೇನೆ ಬೆಳೆಯೋಣ ಒಟ್ಟಿಗೆ. Thank you.
We have had a wonderful experience with Jayanti Ballal's exibition, and always the collection is very good. From small items to very big items, everything is like under one roof. And nowadays, not everybody likes to wear big jewelry, so this is available in small earrings, pendants, and everything for women and working women and for party wear, for all collections, everything is there. So this is Navratri's special edition. I hope them all the very best, and please, Mysore, this is a wonderful opportunity. Do come and have a look. Malini Lakshmi, Dr. Hema Malini Lakshmi.